ಎಲ್ಲೋ ಫ್ಲವರು ಇದು ಒಂದು 5 ಹಾರ್ವೆಸ್ಟ್ ಆಗಿದೆ ಆಗಲೇ. ಇದು ನಾವು Golden Soil ಅವ್ರ ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ಮಾಡಿರೋದು. ಸೊ ಈ ಸತಿ ನಮಗೆ ಮೊಟಾಲಿಟಿ ಬಂದಿಲ್ಲ. ಬೇರೆಯವ್ರದ್ದೆಲ್ಲ ಪ್ಲ್ಯಾಂಟು ಈ ಕಾಲರ್ ರಾಟ್ ಎಲ್ಲ ಬರ್ತಾ ಇದೆ, ಇವ್ರದಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ. ಇವ್ರ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇರೋದ್ರಿಂದ ಫೆಂಡ ಪ್ಲಸ್ನ ಟ್ರಿಪ್ಸು ಏನೂ ಇಲ್ಲ. ಜಿ ವಂಡರು, ಗ್ರೀನ್ ಗೋಲ್ಡ್, ಅಸ್ತ್ರ ಅವೆಲ್ಲ ಯೂಸ್ ಮಾಡಿದ್ದೀವಿ. ಸೊ ನಮಗೆ ಈಗ ಹಿಂಗಿದೆ ಫ್ಲವರ್ ಕ್ವಾಲಿಟಿ, ನೀವೇ ನೋಡ್ಬೋದು. 5 ರೌಂಡ್ ಹಾರ್ವೆಸ್ಟ್ ಆಗಿದೆ ಫ್ಲವರ್ಸು. ಇದು 6th round harvest ನಡೀತಾ ಇದೆ. ಇವತ್ತು ಒಂದು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀವಿ. ಇನ್ನು 2 ಡೇಸಲ್ಲಿ ಹಾರ್ವೆಸ್ಟ್ ಮುಗಿಯುತ್ತೆ. ಇದನ್ನು 6th round harvest ಮುಗಿಯುತ್ತೆ. ಸೊ ಈ ಥರ ಇದೆ ಪ್ಲ್ಯಾಂಟು. ಫ್ಲವರ್ ಕ್ವಾಲಿಟಿ ಚೆನ್ನಾಗಿದೆ, ಫ್ಲವರ್ ಸೈಜ್ ಚೆನ್ನಾಗಿದೆ. ಮಾರ್ಕೆಟಲ್ಲಿ ನಮ್ಮ ಹೂನ ಮುಂದೆ ಎತ್ಕೊತಾರೆ, ಬೇರೆಯವ್ರಿಗಿಂತ ಮುಂದೆ ಒಂದು 20 ರುಪೀಸ್ ಜಾಸ್ತಿ ಮಾಡ್ತಾ ಇದ್ದಾರೆ. ಸೈಜು, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ ಅವ್ರದ್ದಿಲ್ಲಿ. ಸೊ ಇವು ಇಲ್ಲಿವರೆಗೂ ಒಂದು 30 ಲೀಟರ್ಸ್ ಅಷ್ಟು ವೆಜ್ ಪವರ್ ಬಿಟ್ಟಿದ್ದೀವಿ. ಹೆಸರು ನಕುಲ್ ಅಂತ, ನಾನು ಸಬ್ಬನಕುಪ್ಪೆಯಿಂದ ಮಾತಾಡ್ತಿರೋದು, ಮಂಡ್ಯ ಜಿಲ್ಲೆ.
ನಕುಲ್ ರೈತರು ಸತತವಾಗಿ 3 ವರ್ಷದಿಂದ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸುತ್ತಿದ್ದು, ಅನೇಕ ರೀತಿಯ ಹೂವಿನ ಬೆಳೆಗಳನ್ನು ಬೆಳೆದು ಅದ್ಭುತ ಫಲಿತಾಂಶ ಪಡೆದುಕೊಂಡಿದ್ದಾರೆ. ಈ ಬ್ಯಾಚಿನಲ್ಲಿ ಸೆಂಟೆಲೋ ಹಳದಿ ಬಣ್ಣದ ಸೇವಂತಿಗೆ ಹೂ ಬೆಳೆದು ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ರಾಸಾಯನಿಕ ಗೊಬ್ಬರವಿಲ್ಲದೆ ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil company ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.